ನುಗ್ಗೆ ಸೊಪ್ಪಿನ ಸಾರು, ಪಲ್ಯ ಅಥವಾ ಪಕೋಡಾನ ನಾರ್ಮಲಿ ತಿಂದಿರ್ತೀರ, ಬಟ್ ನುಗ್ಗೆ ಸೊಪ್ಪಿನ ದೋಸೆ ಯಾವತ್ತಾದರೂ ತಿಂದಿದ್ದೀರಾ? ನಾನಿವತ್ತು ಆ ರೆಸಿಪಿನ ನಿಮ್ಮ ಜೊತೆ ಶೇರ್ ಮಾಡ್ತಾ ಇದ್ದೀನಿ. ಈ ರೆಸಿಪಿನ ಹೇಗೆ ಮಾಡೋದು ಅಂತ ನೋಡ್ಕೊಂಡು ಬರೋಣ ಅಲ್ವಾ? ಯಾರೆಲ್ಲ ನನ್ನ ಚಾನಲ್ನ ಫಸ್ಟ್ ಟೈಮ್ ನೋಡ್ತಿದ್ದೀರಾ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಯ್, ಹೆಲೋ, ನಮಸ್ಕಾರ, welcome back to Pepper Hub channel. ಮೊದಲನೇದಾಗಿ ಒಂದು ವೆಸಲಲ್ಲಿ ಈ ದೋಸೆ ಮಾಡೋ ಅಕ್ಕಿ ಬರುತ್ತಲ್ವ, ವೈಟ್ ರೈಸ್, ಅದನ್ನು ಒಂದು ಎರಡು ಗ್ಲಾಸ್ ಹಾಕ್ಕೊಳ್ಳಿ. ಈ ರೆಸಿಪಿ ನಂದಲ್ಲ, ಆ್ಯಕ್ಚುಲಿ ನಮ್ಮ ಅಮ್ಮಂದು, ಅವ್ರು ಮಾಡಿ ತೋರಿಸ್ತಾ ಇದ್ದಾರೆ ನಿಮಗೆ. ಸೊ ಇದನ್ನು ಒಂದು ನೀರಲ್ಲಿ ಒಂದು ಫೈವ್ ಟು ಸಿಕ್ಸ್ ಅವರ್ಸ್ ನೆನೆ ಹಾಕ್ಕೊಳ್ಬೇಕು ನೀವು. ಒಂದು ಅಂದರೆ ಇವಾಗ ನೀವು ಬೆಳಗ್ಗೆ ತಿಂಡಿ ಮಾಡೋದಾದರೆ ರಾತ್ರಿ ನೆನೆ ಹಾಕಿಟ್ಕೊಂಡ್ರು ಓಕೆ, ಈವ್ನಿಂಗ್ ಮಾಡ್ಕೊಳ್ಳೋದಾದರೆ ಬೆಳಗ್ಗೆ ನೀವು ನೆನೆ ಹಾಕಿ ಇಟ್ಕೊಳ್ಬೋದು. ನಮ್ಮಮ್ಮ ಇದನ್ನು ಬೆಳಗ್ಗೆನೇ ನೆನೆ ಹಾಕ್ಕೊಂಡು ಇಟ್ಟಿದ್ರು, ಈವ್ನಿಂಗ್ ಸ್ನ್ಯಾಕ್ ಥರ ತಿನ್ಬೋದು ಅಂತ. ಇದನ್ನು ನೋಡಿ ಈ ಥರ ವಾಶ್ ಮಾಡಿ ಇಟ್ಕೊಂಡಿದ್ದಾರೆ. ಆ್ಯಕ್ಚುಲಿ ನಮ್ಮ ಮನೆಗೆ ಬಂದರೆ ನನಗೆ ಸ್ವಲ್ಪ ಜಾಸ್ತಿನೇ ಹಸಿವಾಗುತ್ತೆ, ಏನಕ್ಕಂದರೆ ಅಮ್ಮ ಬೇರೆ ಏನಾದರೂ ಮಾಡಿಕೊಡ್ತಾರೆ ಅಂತ. ಒಬ್ಬಳೇ ಇದ್ದರೆ ಇದೆಲ್ಲ ಮಾಡೋಕ್ಕೋಗಲ್ಲ ನಾನು. ಓಕೆ, ಸೊ ಇವ ಇವಾಗ ಇನ್ನು ಮಸಾಲ ಪ್ರಿಪೇರ್ ಮಾಡೋಕ್ಕೆ ಏನೆಲ್ಲ ಬೇಕು ಅಂತ ನೋಡ್ಕೊಳ್ಳೋಣ. ಒಂದು ಸ್ಪೂನ್ ಉದ್ದಿನಬೇಳೆ, ಹತ್ತರಿಂದ ಹನ್ನೆರಡು ಬ್ಯಾಡಗಿ ಮೆಣಸು, ಸ್ವಲ್ಪ ಹುಣಸೆಹಣ್ಣು ಹಾಗೂ ಬೆಲ್ಲ, ಮೂರು ಸ್ಪೂನ್ ಧನಿಯಾ, ಒಂದು ಸ್ಪೂನ್ ಜೀರಿಗೆ ಹಾಗೂ ಸ್ವಲ್ಪ ಕರಿಬೇವು. ಈ ಹುಣಸೆಹಣ್ಣು ಮತ್ತು ಬೆಲ್ಲ ಇದಲ್ವ, ಅದನ್ನು ಬಿಟ್ಟು ಮತ್ತೆ ಎಲ್ಲ ಐಟಮ್ಸ್ನ ನೀವು ಎಣ್ಣೆಯಲ್ಲಿ ಸ್ವಲ್ಪ ರೋಸ್ಟ್ ಮಾಡ್ಕೊಳ್ಬೇಕಾಗುತ್ತೆ, ಸ್ವಲ್ಪ ಹುರ್ಕೊಳ್ಬೇಕಾಗುತ್ತೆ. ಈ ನುಗ್ಗೆ ಸೊಪ್ಪನ್ನು ಪ್ಲ್ಯಾಂಟ್ ಬೇಸ್ಡ್ ಪ್ರೋಟೀನ್ ಅಂತ ಕರೀತಾರೆ. ನಾರ್ಮಲಿ ನಾನು ಯಾವುದೇ ರೆಸಿಪಿನ ಶೇರ್ ಮಾಡೋವಾಗ ಅದ್ರ ಹೆಲ್ತ್ ಬೆನಿಫಿಟ್ಸ್ ಹೇಳ್ತಾ ಇರ್ತೀನಿ. ಈ ನುಗ್ಗೆ ಸೊಪ್ಪಲ್ಲೂ ಹಾಗೆ ತುಂಬಾ ಹೆಲ್ತ್ ಬೆನಿಫಿಟ್ಸ್ ಇದೆ. ನಿಮ್ಮ ಕಣ್ಣಿಗಾಗಿರ್ಬೋದು, ಕೂದಲಿಗಾಗಲಿ, ಸ್ಕಿನ್ ಹೆಲ್ತ್, ಲಿವರ್ ಹೆಲ್ತ್ ಎಲ್ಲದಕ್ಕೂ ತುಂಬಾ ಒಳ್ಳೆಯದು. ಮನೆಯಲ್ಲಿ ಚಿಕ್ಕ ಮಕ್ಕಳೆಲ್ಲ ಇದ್ದರೆ ಅವ್ರಿಗೆ ನೀವು ಊಟದಲ್ಲಿ ಆದಷ್ಟು ಈ ಸೊಪ್ಪನ್ನು ಮಿಕ್ಸ್ ಮಾಡಿ ಕೊಡೋದಕ್ಕೆ ಟ್ರೈ ಮಾಡಿ. ನೀವು ಕೂಡ ಹಾಗೆ ತಿನ್ನುವಂಥ ಎಲ್ಲ ಫುಡ್ಗಳಲ್ಲಿ ಆದಷ್ಟು ಸೊಪ್ಪು ತರಕಾರಿಗಳನ್ನು ಇನ್ಕ್ಲೂಡ್ ಮಾಡೋಕ್ಕೆ ಟ್ರೈ ಮಾಡಿ. ಓಕೆ, ಸೊ ಇವಾಗ ದೋಸೆ ಕಡೆಗೂ ಸ್ವಲ್ಪ ಕಾನ್ಸಂಟ್ರೇಟ್ ಮಾಡೋಣ. ಇನ್ನು ಮಿಕ್ಸಿ ಜಾರ್ಗೆ ಈ ವಾಶ್ ಮಾಡಿರ್ತೀರಲ್ವ, ಆ ಅಕ್ಕಿನ ಹಾಕ್ಕೊಳ್ಳಿ. ಅದಕ್ಕೆ ಚಿಟಿಕೆ ಅರ್ಶಿನದ ಪುಡಿ, ರುಚಿಗೆ ತಕ್ಕಷ್ಟು ಉಪ್ಪು, ಬೆಲ್ಲ ಹಾಗೂ ಹುಣಸೆಹಣ್ಣು, ಇದೆಲ್ಲದ್ರ ಜೊತೆಗೆ ಈ ಹುರಿದಿಟ್ಕೊಂಡಿರ್ತೀರಲ್ವ ಆ ಐಟಮ್ಸು, ಇದನ್ನೆಲ್ಲ ಹಾಕ್ಕೊಳ್ಳಿ. ಹಾಕ್ಕೊಂಡು ಅದಕ್ಕೆ ಸ್ವಲ್ಪ ನೀರು ಹಾಕ್ಕೊಂಡು ಚೆನ್ನಾಗಿ ಬ್ಲೆಂಡ್ ಮಾಡ್ಕೊಳ್ಳಿ. ಸೊ ಫೈನಲ್ ಆಗಿ ಇದು ಈ ಥರ ಆಗಿದೆ. ಇದನ್ನು ಇನ್ನು ಒಂದು ವೆಸಲ್ಗೆ ಶಿಫ್ಟ್ ಮಾಡ್ಕೊಳ್ಳೋದಷ್ಟೇ. ನಾನಂತೂ ಬೆಂಗಳೂರಿಗೆ ಹೋದ್ಮೇಲೆ ಇದನ್ನು ಪಕ್ಕಾ ಟ್ರೈ ಮಾಡಲೇಬೇಕು. ಬಟ್ ಆಫೀಸ್ ಇರೋದ್ರಿಂದ ವೀಕ್ ಡೇಸಲ್ಲಿ ಮಾಡೋಕ್ಕೆ ಸ್ವಲ್ಪ ಕಷ್ಟ ಆಗ್ಬೋದು ನಿಮಗೂ ಹಾಗೆ. ಈ ವೀಕೆಂಡ್ಸಲ್ಲಂತೂ ನಿಮ್ಗೆ ಇದನ್ನು ಆರಾಮಾಗಿ ಮಾಡ್ಕೊಳ್ಬೋದು. ಸೊ ನೀವು ದೋಸೆ ಮಾಡೋದಕ್ಕೆ ಇಷ್ಟು ನುಗ್ಗೆ ಸೊಪ್ಪು ಸಾಕಾಗುತ್ತೆ. ಇದು ಆ್ಯಕ್ಚುಲಿ ತುಂಬಾ ಫ್ರೆಶ್ ಇದೆ ನುಗ್ಗೆ ಸೊಪ್ಪು. ಏನಕ್ಕಂದರೆ ನಮ್ಮ ಮನೆ ಹತ್ರ ಒಂದು ನುಗ್ಗೆ ಮರ ಇದೆ, ನಾವಲ್ಲ ನೆಟ್ಟಿದ್ದು, ಬೇರೆ ಯಾರೋ ನೆಟ್ಟಿರೋದು. ಸೊ ಅಲ್ಲಿಂದ ತೊಗೊಂಡು ಬಂದಿರೋದು. ಇದನ್ನು ಚೆನ್ನಾಗಿ ವಾಶ್ ಮಾಡ್ಕೊಳ್ಳಿ. ಇಷ್ಟು ದೊಡ್ಡದಾಗಿರಬಾರ್ದು ಎಲೆ, ತುಂಬ ಚಿಕ್ಕದಾಗಿ ಇದನ್ನು ಕಟ್ ಮಾಡ್ಕೊಳ್ಬೇಕು.
ಸೊ ನೋಡಿ, ಈ ಥರ ಚಿಕ್ಕ ಚಿಕ್ಕದಾಗಿ ಕಟ್ ಮಾಡ್ಕೊಳ್ಬೇಕು. ಇದನ್ನು ನೀವು ಈ ದೋಸೆ ಹಿಟ್ಟೇನಿದೆ ನೋಡಿ, ನಾವಾಗ ಒಂದು ವೆಸಲಿಗೆ ಶಿಫ್ಟ್ ಮಾಡ್ಕೊಂಡಿದ್ದೀವಲ್ವ, ಅದಕ್ಕೆ ಈ ಎಲೆನ ಮಿಕ್ಸ್ ಮಾಡ್ಕೊಳ್ಳಿ. ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಬೇಕು. ಈ ಹಿಟ್ಟು ದಪ್ಪ ಆದರೆ ಸ್ವಲ್ಪ ನೀರು ಹಾಕ್ಕೊಳ್ಳಿ. ಇಷ್ಟು ದಪ್ಪ ಅಂದರೆ ನಿಮಗೆ ಗೊತ್ತಾಗುತ್ತಲ್ವ, ನೋಡಿ ತುಂಬ ದಪ್ಪ ಆಗಿದೆ. ಇದಕ್ಕೆ ನೀವು ಸ್ವಲ್ಪ ನೀರು ಆ್ಯಡ್ ಮಾಡ್ಕೊಳ್ಬೋದು ಬೇಕಂದರೆ. ನಮ್ಮ ಬೆಂಗಳೂರಲ್ಲಿ ಎಲ್ಲ ಥರದ ಸೊಪ್ಪು ಸಿಗುತ್ತೆ, ಬಟ್ ನುಗ್ಗೆ ಸೊಪ್ಪು ಸಿಗೋದು ಸ್ವಲ್ಪ ಕಷ್ಟ. ನಮ್ಮ ಮನೆ ಹತ್ರ ಇರೋ ಸೂಪರ್ ಮಾರ್ಕೆಟಲ್ಲಂತೂ ಸಿಗುತ್ತೆ, ಬಟ್ ಯಾವಾಗಲೂ ಯಾವಾಗಲೂ ಸಿಗಲ್ಲ ಅಲ್ಲಿ, ತುಂಬ ರೇರಾಗಿ ಸಿಗುತ್ತೆ ಅಲ್ಲಿ. ಸೊ ಆ ಥರ ಸಿಕ್ಕಿದ್ರೆ ನಮಗೆ ಮಾಡ್ಕೊಳ್ಬೋದು, ಇಲ್ಲಾಂದರೆ ಇದನ್ನು ಹುಡ್ಕೊಂಡು ಹೋಗೋದು ಭಾಳ ಕಷ್ಟ. ನಾರ್ಮಲಿ ನಾವು ದೋಸೆನ ನಾನ್ ಸ್ಟಿಕ್ ತವದಲ್ಲಿ ಮಾಡ್ತೀವಿ, ಬಟ್ ಇನ್ನು ಮಂಗಳೂರು ಸೈಡು ಜಾಸ್ತಿ ಕಬ್ಬಿಣದ ತವ ಯೂಸ್ ಮಾಡ್ತಾರೆ. ಏನಕ್ಕಂದರೆ ಮಂಗಳೂರವ್ರು ಜಾಸ್ತಿ ನೀರು ದೋಸೆನ ಮಾಡ್ತಾ ಇರ್ತಾರಲ್ವ. ಸೊ ನೀರು ದೋಸೆ ಆಗಿರ್ಬೋದು ಅಥವಾ ಈ ನುಗ್ಗೆ ಸೊಪ್ಪಿನ ದೋಸೆ, ಇದರಲ್ಲಿ ಭಾಳ ಚೆನ್ನಾಗಿ ಬರುತ್ತೆ, ರುಚಿನೂ ಕೂಡ ತುಂಬ ಚೆನ್ನಾಗಿರುತ್ತೆ. ಇದಂತೂ ಕ್ರಿಸ್ಪಿಯಾಗಿ ಟೇಸ್ಟಿಯಾಗಿ ತುಂಬಾ ಚೆನ್ನಾಗಿತ್ತು. ನೀವು ಕೂಡ ಮನೆಯಲ್ಲಿ ಖಂಡಿತ ಟ್ರೈ ಮಾಡಿ. ಚಟ್ನಿ ಜೊತೆಗಾದರೂ ತಿನ್ಬೋದು ಅಥವಾ ಫಿಶ್ ಕರಿ ಜೊತೆಗಾದರೂ ತಿನ್ಬೋದು, ಒಳ್ಳೆ ಕಾಂಬಿನೇಷನ್. ಬಟ್ ನಾನು ನಿಮಗೆ ಹೇಳೋದಾದರೆ ಈ ಬಿಸಿ ಬಿಸಿ ದೋಸೆನ ತುಪ್ಪ ಅಥವಾ ಬೆಣ್ಣೆ ಸವರ್ಕೊಂಡು ತಿನ್ನಿ, ಸಕ್ಕತ್ತಾಗಿರುತ್ತೆ. ಹೇಗಿತ್ತು ನುಗ್ಗೆ ಸೊಪ್ಪಿನ ದೋಸೆ? ಚೆನ್ನಾಗಿತ್ತಲ್ವಾ? ಸೊ ಇದೇ ಥರ ಹೆಲ್ದಿ ರೆಸಿಪೀಸ್ ಜೊತೆ ನಾನು ನಿಮಗೆ ಮತ್ತೆ ಮತ್ತೆ ಸಿಗ್ತಾ ಇರ್ತೀನಿ. ಇದಕ್ಕಂತೂ ಒಂದು ಲೈಕ್, ಒಂದು ಕಮೆಂಟ್ ಬರಲೇಬೇಕು, ಏನಂತೀರಾ? So thank you for watching this video and don't forget to subscribe our channel.